ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ನನ್ನ ಈ ಯೂಟ್ಯೂಬ್ ಚಾನಲ್ ಟೆಕ್ ವರ್ಲ್ಡ್ Kannada ಕ್ಕೆ ಆದರದ ಸ್ವಾಗತ. ನಾನು ನಿಮ್ಮ ಗೆಳೆಯ, ನಿಮ್ಮ ಫ್ರೆಂಡ್ ನಿತಿನ್. ನಿಮಗೆಲ್ಲರಿಗೂ ತಿಳಿದೇ ಇದೆ, ಪ್ರಪಂಚದೆಲ್ಲೆಡೆ Ransomware Virus ಅಟ್ಯಾಕ್ ಆಗಿತ್ತು ಹಾಗೂ ಇದರಿಂದ ಬಹಳಷ್ಟು ಜನ ಸಮಸ್ಯೆಗೆ ಸಿಕ್ಕಾಕೊಂಡಿದ್ರು. ಬಟ್ ಇವಾಗ Android ಯೂಸರ್ಸ್ ಕೂಡ ಅಪಾಯಕ್ಕೆ ಸಿಕ್ಕಾಕೊಳ್ಬಹುದು. ಆ ಅಪಾಯವೇ Judy Malware. ಈ ಮಾಲ್ವೇರ್ ಆಲ್ರೆಡಿ ಬಹಳಷ್ಟು ಜನರ ಮೊಬೈಲಿಗೆ ಎಫೆಕ್ಟ್ ಆಗಿದೆ ಹಾಗೂ ಇನ್ನೂ ಆಗ್ತಾನೇ ಇದೆ. ಅದರಲ್ಲಿ ನೀವು ಕೂಡ ಒಬ್ಬರಾಗಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋನ ನೀವು ಕೊನೆ ತನಕ ನೋಡಿ. ಇದರಿಂದ ನೀವು ತಿಳಿದುಕೊಳ್ಳಬಹುದು ಈ ಜೂಡಿ ಎಂಬ ಹೆಸರಿನ ಮಾಲ್ವೇರಿಂದ ಏನು ತೊಂದರೆ ಇದೆ ಹಾಗೂ ಅದರಿಂದ ಹೇಗೆ ತಪ್ಪಿಸಿಕೊಳ್ಳಬಹುದೆಂದು. ಹಾಗೂ ನೀವು ಇದುವರೆಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಮಾಡಿ, ಯಾಕಂದರೆ ನಾನು ಇದೇ ರೀತಿ ನಿಮಗೆ ಉಪಯೋಗವಾಗುವಂಥ ವಿಡಿಯೋಸ್ಗಳನ್ನು ತರ್ತೇನೆ. ಸೊ ಗೆಳೆಯರೆ, let's get started. Friends, Judy ಮಾಲ್ವೇರಿಂದ ಆಗುವ ಅಪಾಯದ ಬಗ್ಗೆ ತಿಳ್ಕೊಳ್ಳೋ ಮೊದಲು ನಾವು ಈ Judy Malware ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಇದು ಒಂದು ರೀತಿಯ ಮಾಲ್ವೇರ್. ನಮ್ಮ Android ಆ್ಯಪ್ಸ್ನಲ್ಲಿ ಜಾಹೀರಾತುಗಳು ಬರುತ್ತಲ್ವಾ, ಅದನ್ನು ಇದು ಆಟೋಮೆಟಿಕಲಿ ಕ್ಲಿಕ್ ಮಾಡುತ್ತದೆ. ಇದರಿಂದ ಆ ಆ್ಯಪ್ನ ಡೆವಲಪ್ ಮಾಡಿರೋ ಡೆವಲಪರ್ ಸಿಕ್ಕಾಪಟ್ಟೆ ಹಣ ಗಳಿಸುತ್ತಾನೆ. ಯಾಕಂದರೆ Android ಡೆವಲಪರ್ಸ್ ತಾವು ಡೆವಲಪ್ ಮಾಡಿರೋ ಆ್ಯಪ್ಸ್ನ ಪ್ಲೇಸ್ಟೋರ್ಗೆ ಬಿಡೋದೇ ಜಾಹೀರಾತುಗಳ ಮೂಲಕ ಹಣ ಗಳಿಸಲು. ಸೊ ಫ್ರೆಂಡ್ಸ್, ಇದು ಹೇಗೆ ಕೆಲಸ ಮಾಡುತ್ತದೆ ಎಂದು ನಾನು ನಿಮಗೆ ವಿಸ್ತಾರವಾಗಿ ತಿಳಿಸುತ್ತೇನೆ. Judy Malware ಅಟ್ಯಾಕ್ ಆಗಿರೋ ನಲವತ್ತೊಂದು ಆ್ಯಪ್ಸ್ಗಳನ್ನು ಪ್ಲೇಸ್ಟೋರ್ನಲ್ಲಿ ಕಂಡುಹಿಡಿಯಲಾಯಿತು. ಆ ಆ್ಯಪ್ಸ್ಗಳನ್ನು ಯಾರೆಲ್ಲ ಡೌನ್ಲೋಡ್ ಮಾಡಿಕೊಂಡಿದ್ದಾರೋ ಅವರಿಗೆ ಈ ಆ್ಯಪ್ಸ್ನಲ್ಲಿ ಅತ್ಯಂತ ಜಾಹೀರಾತುಗಳು ಬರತೊಡಗಿತು ಹಾಗೂ ಆ ಜಾಹೀರಾತುಗಳು ಆಟೋಮೆಟಿಕಲಿ ಕ್ಲಿಕ್ ಆಗತೊಡಗಿತು. ಹೀಗೆ ಕ್ಲಿಕ್ ಆಗ್ತಾ ಆಗ್ತಾ ಅದು ಎಷ್ಟು ವೆಬ್ಸೈಟ್ಸ್ಗಳಿಗೆ ರೀಡೈರೆಕ್ಟ್ ಆಯಿತೋ ಅಷ್ಟು ವೆಬ್ಸೈಟ್ಸ್ಗಳು ಆ ಆ್ಯಪ್ ಡೆವಲಪರ್ಗೆ ಹಣ ನೀಡಬೇಕಾಯಿತು. ಸೊ ಈ ಥರ ತಮ್ಮ ಲಾಭಕ್ಕೋಸ್ಕರ ಅವರು ಈ ದಾರಿಯನ್ನು ಕಂಡುಹಿಡಿದರು. ಫೈನಲಿ ಪ್ಲೇಸ್ಟೋರ್ನ ಸೆಕ್ಯೂರಿಟಿ ಟೀಮ್ನವರು ಇಂಥ ನಲವತ್ತೊಂದು ಆ್ಯಪ್ಸ್ಗಳನ್ನು ಹುಡುಕಿ ತೆಗೆದಿದ್ದಾರೆ ಹಾಗೂ ಅದನ್ನು ಡಿಲೀಟ್ ಕೂಡ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಭಯಪಡುವಂಥ ಸಂಗತಿ ಏನಿಲ್ಲ. ಬಟ್ ನಾನು ನಿಮಗೆ ಕೆಲವೊಂದು ಟ್ರಿಕ್ಸ್ ಹೇಳಿಕೊಡ್ತೇನೆ, ಅದರಿಂದ ನೀವು ಬಹಳ ಸರಳವಾಗಿ ಈ ಮಾಲ್ವೇರ್ನಿಂದ ನಿಮ್ಮ ಡೇಟಾ ಹಾಗೂ ಮೊಬೈಲ್ನ ಕಾಪಾಡಿಕೊಳ್ಳಬಹುದು. ಊಹಿಸಿ, ಇವಾಗಲೂ ಪ್ಲೇಸ್ಟೋರ್ನಲ್ಲಿ Judy Malware ಇರೋ ಆ್ಯಪ್ಸ್ ಇದ್ದರೆ ಅದರಿಂದ ನೀವು ನಿಮ್ಮ ಡೇಟಾನ ಹೇಗೆ ಕಾಪಾಡಿಕೊಳ್ಳಬಹುದು? ಫಸ್ಟ್ ಪಾಯಿಂಟ್ ಏನಂದರೆ ಫ್ರೆಂಡ್ಸ್, ನೀವು ಯಾವುದಾದ್ರೂ ಆ್ಯಪ್ಸ್ನ ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡುವುದಾದರೆ ದಯವಿಟ್ಟು ಆ ಆ್ಯಪ್ನ ರಿವ್ಯೂ ಹಾಗೂ ರೇಟಿಂಗ್ಸ್ನ ಒಮ್ಮೆ ನೋಡಿ. ಪ್ಲೇಸ್ಟೋರ್ನಲ್ಲಿ ಆ ಆ್ಯಪ್ಸ್ನ ಕೆಳಗಡೆ ನೋಡಿದಾಗ ಬಹಳಷ್ಟು ಜನರ ಕರೆಂಟ್ ರಿವ್ಯೂ ನಿಮಗೆ ಕಾಣಸಿಗುತ್ತದೆ. ಇದರಿಂದ ನಿಮಗೆ ತಿಳಿಯುತ್ತೆ ಆ ಆ್ಯಪ್ಸ್ ಎಷ್ಟು ಜೆನ್ಯೂನ್ ಅಂತ. ಆ್ಯಪ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಆ್ಯಪ್ನಲ್ಲಿ ಏನಾದರೂ ಒಳ್ಳೆಯ ಅಂಶ ಇದೆಯಾ, ಇವೆಲ್ಲ ವಿಷಯವು ನಿಮಗೆ ಆ ಕರೆಂಟ್ ರಿವ್ಯೂನಲ್ಲಿ ಸಿಗುತ್ತೆ. ಆ ಆ್ಯಪ್ನಲ್ಲಿ Judy Malware ಒಂದು ವೇಳೆ ಇದ್ದರೆ ಅಲ್ಲಿರೋ ಕೆಳಗಡೆ ಕರೆಂಟ್ ರಿವ್ಯೂ ಸೆಕ್ಷನ್ನಲ್ಲಿ ರಿವ್ಯೂವರ್ಸ್ ಅದ್ರ ಬಗ್ಗೆನೂ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ. So friends, this is the first and very important trick ಈ ಮಾಲ್ವೇರಿಂದ ಕಾಪಾಡ್ಕೊಳ್ಳೋದಕ್ಕೆ. ಫ್ರೆಂಡ್ಸ್, ನಾನು ನಿಮಗೆ ಇನ್ನೂ ಒಂದು ವಿಷಯ ಹೇಳಲು ಇಷ್ಟಪಡುತ್ತೇನೆ. ಅದೇನಂದ್ರೆ, ಆಲ್ಮೋಸ್ಟ್ ನಲವತ್ತು ಲಕ್ಷದಿಂದ ಹಿಡಿದು ಒಂದೂವರೆ ಕೋಟಿ ಜನರು ಈ Judy Malware ಎಫೆಕ್ಟ್ ಆಗಿರೋ ನಲವತ್ತೊಂದು ಆ್ಯಪ್ಸ್ಗಳನ್ನು ಡೌನ್ಲೋಡ್ ಮಾಡಿದ್ದಾರೆ. ಆಬ್ವಿಯಸ್ಲಿ ಅವರು ಆಲ್ರೆಡಿ ಈ Judy Malware ಇಂದ ಎಫೆಕ್ಟ್ ಆಗಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಬಹಳ ಕೇರ್ಫುಲ್ ಆಗಿರಿ ಹಾಗೂ ನಾನು ಹೇಳಿಕೊಟ್ಟ ಟ್ರಿಕ್ನ ತಪ್ಪದೇ ಫಾಲೋ ಮಾಡಿ. ಆ್ಯಪ್ಸ್ನ ಡೌನ್ಲೋಡ್ ಮಾಡುವಾಗ ಫಸ್ಟ್ ಅದರ ರೇಟಿಂಗ್ಸ್ ಹಾಗೂ ರಿವ್ಯೂಸ್ನ ನೋಡ್ಬಿಟ್ಟೇ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೂ ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಆ್ಯಪ್ಸ್ನ ಪ್ಲೇಸ್ಟೋರ್ ಬಿಟ್ಟು ಬೇರೆ ಯಾವುದೇ ವೆಬ್ಸೈಟ್ಸ್ಗಳ ಮೂಲಕ ಡೌನ್ಲೋಡ್ ಮಾಡ್ಕೊಳ್ಬೇಡಿ. ಹೀಗೆ ಮಾಡೋದ್ರಿಂದ ನಾವೇ ಇಂಥ ಮಾಲ್ವೇರ್ಸ್ಗಳಿಗೆ ಆಹ್ವಾನ ನೀಡಿದಂತಾಗುತ್ತದೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ ಇರೋದು. I hope ನಿಮಗೆ ಈ ವಿಡಿಯೋ Judy Malware ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ನೀಡಿದೆ ಅಂತ. If you like this video, give a big thumbs up and hit the like button. Like ಮಾಡೋದನ್ನು ಮರೆಯಬೇಡಿ ಹಾಗೂ ಕೆಳಗಡೆ ಇರುವ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಅತ್ಯಂತ ಇಂಪಾರ್ಟೆಂಟ್, ಯಾಕಂತ ಹೇಳಿದ್ರೆ ನಾನು ಇದೇ ರೀತಿ ಟೆಕ್ನಿಕಲ್, ಟೆಕ್ನಾಲಜಿ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನಿಮಗೆ ತರ್ತಾ ಇರ್ತೀನಿ. ಸೊ ಫ್ರೆಂಡ್ಸ್, ಶುಭ ದಿನ. ಜೈ ಹಿಂದ್, ಜೈ Karnataka.
Flew up through the clouds at night, was born to fight. Mythical, so mystical, think what you like. You could be the sword, the shield, defender of the people down below, you know I fought.